Hi friends, welcome to my channel. Bhagyalakshmi ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ತನ್ವಿ ಹೋಗಲೇಬೇಕು ಟ್ರಿಪ್ಪಿಗೆ ಅಂತ ಹೇಳಿ ಮನೇಲಿ ಸುಳ್ಳು ಹೇಳಿ ಹೊರಡ್ತಾಳೆ. ಆಗ ಭಾಗ್ಯ ಹಬ್ಬದ ದಿನ ಹಂಗೆ ಹೋಗ್ತಾ ಇದೆಯಲ್ಲ, ಬೇವು ಬೆಲ್ಲ ತಿಂದೇ ಹೋಗಬೇಕು, ಕಷ್ಟ ಆಗಲಿ ಸುಖ ಆಗಲಿ ಎರಡೂ ಒಟ್ಟಿಗೆ ಎದುರಿಸೋದು ಕಲಿಬೇಕು ಅಂತ ಹೇಳಿ ಬೇವು ಬೆಲ್ಲ ತಿನ್ನಿಸಿ ಕಳಿಸ್ತಾರೆ. ಈ ಕಡೆ ತನ್ವಿ ಅವ್ರ ಸ್ಕೂಲವ್ರ ಜೊತೆ ಪಿಕ್ನಿಕ್ಕಿಗೂ ಹೋಗ್ತಾಳೆ. ಈ ಕಡೆ ತಾಂಡವ್ ಹಾಗೆ ಶ್ರೇಷ್ಠ ಆಫೀಸ್ನಲ್ಲಿರಬೇಕಾದ್ರೆ ಒಬ್ಬರು ಬಂದು ಕ್ಯಾರಿಯರ್ ಕೊಟ್ಟು ತಾಂಡವ್ಗೆ, ಈ ಶ್ರೇಷ್ಠನಿಗೆ ಇದು ಒಬ್ರಿಗೆ ಕೊಟ್ಬಿಡಿ, ಇದು ಮನೆ ಊಟ ಡಬ್ಬಿ ಸರ್ವೀಸು, ಮತ್ತು ಅವರಿಗೆ ಬಾಕ್ಸ್ ವಾಪಸ್ ಕೊಡಬೇಕು ಅಂತ ಹೇಳಿದಾಗ ಶ್ರೇಷ್ಠ ಇದ್ಯಾವುದು ಇದು ನೋಡೋಣ ಇರು ಅಂತ ಹೇಳಿ ಸ್ಮೆಲ್ ನೋಡಿ ಓ ತುಂಬ ಚೆನ್ನಾಗಿದೆ ಅಂತ ಹೇಳಿ ತಾಂಡವ್ಗೆ ಬಂದದ್ದು ಕೊಟ್ಟು ಇದು ನಾನೇ ಮಾಡಿದ್ದು ಅಂದಾಗ ತಾಂಡವ್ ನಿಜವಾಗ್ಲೂ ನಾನೇ ಅಂದಾಗ, ಹೌದು ತಾಂಡವ್, ಯಾಕೆ ನೀನು ನನ್ನ ಮೇಲೆ ನಂಬಿಕೆನೇ ಇಲ್ಲ ಅಂತ ಹೇಳಿ ಕೋಪ ಮಾಡಿಕೊಂಡಾಗ, ಇಲ್ಲ ನಂಗೆ ನಿನ್ನ ಮೇಲೆ ನಂಬಿಕೆ ಇದೆ ಅಂತ ಅಂದ್ಕೊಂಡು ಚಪ್ಪರಿಸ್ಕೊಂಡು ತಿಂತಾನೆ. ತುಂಬ ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳಿ ಈ ಕಡೆ ಶ್ರೇಷ್ಠನಿಗೂ ತುಂಬ ಖುಷಿಯಾಗತ್ತಂತೂ ಇಂತೂ ನಾನು ಮಾಡಿದ್ದೀನಿ ಅಂತ ಹೇಳಿ ಒಪ್ಕೊಂಡಿದ್ದಾನಲ್ಲ ಅಂತ ಹೇಳಿ. ಆದರೆ ಪ್ರಶ್ನೆ ಏನು ಅಂದರೆ, ತಾಂಡವ್ ಅಷ್ಟು ವರ್ಷ ಸಂಸಾರ ಮಾಡಿ ಭಾಗ್ಯನ ಕೈ ರುಚಿನೇ ಕಂಡುಹಿಡಿಲಿಲ್ಲ. ಇದೇ ಏನು ಹೇಳೋದು ಅಂತ ಹೇಳಿ ಗೊತ್ತಿಲ್ಲ. ಆದರೂ ಶ್ರೇಷ್ಠನೇ ಮಾಡಿರೋದು ಅಂದ್ಕೊಂಡು ಚೆನ್ನಾಗಿ ತಿಂದು ತುಂಬ ಚೆನ್ನಾಗಿದೆ ಹನಿ ಅಂತ ಹೇಳಿ ಹೊಗಳುತ್ತಾನೆ. ಈ ಕಡೆ ಶ್ರೇಷ್ಠ ಪಿಕ್ನಿಕ್ಕಿಗೆ ಬಂದಾಗ ಮುಂದಿನ ಸಂಚಿಕೆಗಳಲ್ಲಿ ಅಲ್ಲಿ ಗಲಾಟೆ ಆಗ್ಬೋದು. ಆಗ ಪೇರೆಂಟ್ಸ್ ಯಾರ್ಯಾರೋ ಹೋಗಿ ಆ ವಿಚಾರ ಭಾಗ್ಯನಿಗೆ ಗೊತ್ತಾಗೋ ಸಾಧ್ಯತೆ ಇದೆ ಅನಿಸುತ್ತೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಹಾಗೆ ತಾಂಡವ್ಗೆ ಇದು ಯಾರ್ದು ಊಟ ಅಂತ ಹೇಳಿ ತಿಳಿಯುತ್ತಾ, ಅಥವಾ ಶ್ರೇಷ್ಠನಿಗೆ ಅವಳು ಈ ಬಿಸ್ನೆಸ್ ಮಾಡ್ತಾ ಇರೋದು ಅಂತ ಹೇಳಿ ತಾಂಡವ್ ಶ್ರೇಷ್ಠನಿಗೂ ಗೊತ್ತಾಗಿ ಅದನ್ನು ಹೇಗೆ ಹಾಳು ಮಾಡಬೇಕು ಅನ್ನೋ ಪ್ಲ್ಯಾನ್ ಮಾಡ್ತಾರಾ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.